సిబ్బంది <Sedan> హాయిన్స్

ಡೀಟೇಲ್ ಡಿಪ್ಲಾಯ್ಮೆಂಟ್ ಪ್ಲಾನ್ ಅನ್ನ ಕಮಿಷನರ್ ಮತ್ತು ಎಸ್ ಪಿ ಅವರು ನಿಮಗೆ ತಿಳಿಸ್ತಾರೆ ಈಗ ಇದರಲ್ಲಿ ಸಾವಿರದ ಐದು ಲೊಕೇಶನ್ಸ್ ಅಲ್ಲಿ ಒನ್ ಏಟ್ ಸೆವೆನ್ ಸಿಕ್ಸ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಔಟ್ ಆಫ್ ದಿಸ್ ವೆಬ್ ಕಾಸ್ಟಿಂಗ್ ಇಸ್ ಡನ್ ಇನ್ ನೈನ್ ಥರ್ಟಿ ಏಟ್ ಪೋಲಿಂಗ್ ಸ್ಟೇಷನ್ಸ್ ಒಂಬೈನೂರ ಮೂವತ್ತೆಂಟು ಪೋಲಿಂಗ್ ಸ್ಟೇಷನ್ ಅಲ್ಲಿ ವೆಬ್ ಕಾಸ್ಟಿಂಗ್ ಇದೆ ಐವತ್ತು ಪಿ ಎ ಪೋಲಿಂಗ್ ಸ್ಟೇಷನ್ ಲೊಕೇಶನ್ಸ್ ಕವರಿಂಗ್ ಒನ್ ಥರ್ಟಿ ಟು ಪೋಲಿಂಗ್ ಸ್ಟೇಷನ್ಸ್

ಸೊ ಈಗ ಕೊನೆಯ ಎಪ್ಪತ್ತೆರಡು ಗಂಟೆಗೆ ಚುನಾವಣೆಯ ಎಂ ಎನ್ಸಿಸಿ ನಿಗಾ ಇರಿಸಲಿಕ್ಕೆ ಸೆಕ್ಟ್ರಾ ಆಫೀಸರ್ಸ್ಟ್ರಾಟಿಜ್ ಸರ್ವೆಲೆನ್ಸ್ ಟಿ ಎಪ್ಪತ್ತೆರಡು ಫ್ಲೈಯಿಂಗ್ ಸ್ಪಾಟ್ ಇಪ್ಪತ್ನಾಲ್ಕು ವಿಡಿಯೋ ಸರ್ವೆಲೆನ್ಸ್ ಟಿಂಗ್ ಎಲ್ಲ ಸಹ ಫೀಲ್ಡ್ ಅಲ್ಲಿ ಇರ್ತಾರೆ ಅದಕ್ಕೂ ಕೂಡ ಈಗಾಗಲೇ ಚುರುಕು ಮುಚ್ಚುವಂತಹ ಕ್ರಮ ಆಗಿದೆ ಒಟ್ಟಾರೆಯಾಗಿ ಆರುನೂರ ಇಪ್ಪತ್ತೇಳು ಬೇರೆ ಬೇರೆ ರೀತಿಯ ವಾಹನಗಳ ಮುಖಾಂತರ ಈ ಪೋಲಿಂಗ್ ಪಾರ್ಟೀಸ್ ನಾವು ಅಲ್ಲಿ ಕರ್ಕೊಂಡು ಹೋಗೋದು ಮತ್ತೆ ಟು ಡಿಸ್ಪ್ಯಾಚ್ ದಿ ಪೋಲಿಂಗ್ ಪಾರ್ಟೀಸ್ ಟು ಅಂಡ್ ಮಸ್ಟಿಂಗ್ ಸೆಂಟರ್ ಆಲ್ ಫಾರ್ ದಟ್ ವಿ ಹ್ಯಾವ್ ಡಿಪ್ಲಾಯ್ಡ್ 627 ವೆಹಿಕಲ್ಸ್ ವಿ ಹ್ಯಾವ್ ಆಲ್ಸೋ ಡಿಪ್ಲಾಯ್ಡ್ ವೆಹಿಕಲ್ಸ್ ಆಫ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಟು ಸ್ಟೇ ಆಫ್ಟರ್ ಟೇಕಿಂಗ್ देयर ಕನ್ಸೆಂಟ್ ಅಂಡ್ ಅವರ್ ಜೊತೆ ಇದು ಮಾಡ್ಕೊಂಡು ಸಂಖ್ಯೆ ಇದೆ ಅದಕ್ಕಿಂತ ನೂರ ಮೂವತ್ತೈದು ಪರ್ಸೆಂಟ್ அவர் सो आ वेहिकल्स जो है जीपीएस ट्रैक एंड आर्म पुलिस जो थे ना मशीन्स विल बी मूविंग सो देयर विल बी मशीन्स इन द कस्टडी ऑफ सेक्टर ऑफिसर्स व्हिच आर रिजर्व मशीन्स दैट वेहिकल्स विल बी जीपीएस ट्रैक एंड द वेहिकल्स आर नोटिफाइड वेहिकल्स द सेक्टर ऑफिसर आर आर ऑथराइज्ड ऑफिसर्स मजिस्ट्रेट मजिस्ट्रेट को ड्यूटी दे और मशीन से ना तो ये तो आता है रिप्लेस मार्ट होता है जॉब दे आप तो दोस्त मशीन चलती मूविंग अराउंड विद द रिसर्व सीकर ಇನ್ ಕೇಸ್ ದರ್ಸ ಮಾಕ್ ಪೋಲ್ ಮಾಡುವಾಗ ಅಂದ್ರೆ ಒರಿಜಿನಲ್ ಪೋಲಿಂಗ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಮಷಿನ್ ಏನಾದರೂ ಬಿಬಿ ಪ್ಯಾಟ್ ಹೋಗಿದ್ರು ಖರಾಬ್ ಆದ್ರೆ ವರ್ಕ್ ಆಗಿಲ್ಲ ಅಂದ್ರೆ ದೇ ವಿಲ್ ರೀಪ್ಲೇಸ್ ದಟ್ ಅಂತ ರೀಪ್ಲೇಸ್ ಮಾಡುವಂತ ಮಷಿನ್ बिफोर ಪೋಲಿಂಗ್ ಅಂದ್ರೆ ಅದು ಸಹ ಸೆಕ್ಟರ್ ಆಫ್ ಸಿಸ್ಟಮ್ ಇದೆ ಇದು ನಾವು ಯಾಕೆ ಸ್ಪೆಸಿಫಿಕ್ ಆಗಿ ಸ್ಟ್ರೆಸ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಮಷಿನ್ಸ್ ಬೇರೆ ಬೇರೆ ಗಾಡಿಯಲ್ಲಿ ಮಷಿನ್ಸ್ ಇದೆ ಅನ್ನುವಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬಹುದು ಸೋ ದಿ ಮಷಿನ್ಸ್ ಆಲ್ ಇವೇ ಮಷಿನ್ಸ್ ವಿಲ್ ಬಿ ಮೂವಿಂಗ್ ಇನ್ ವೆಹಿಕಲ್ಸ್ ವಿಚ್ ಆರ್ ವಿಚ್ ಆರ್ ಟೇಕ್ ಇಸ್ ಬ್ಯಾಕ್ along with police personnel and armed guard including the sector officer vehicles which will have reserved machines and bomb-porting test So Mustang and Demasting centre details have been given in this. L.A.V. martyred in that and then L.A.V. S.D.M.P.U. with Mahavira P.H.D.

ಸಿಬ್ಬಂದಿಗಳನ್ನ ಬೇರೆ ಬೇರೆ ತಾಲೂಕಿನಿಂದ ಆ ತಾಲೂಕಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಪಿಕಪ್ ಅಂಡ್ ಡ್ರಾಪ್ ಪಾಯಿಂಟ್ಸ್ ಈಗಾಗಲೇ ಟ್ರೈನಿಂಗ್ ಅಲ್ಲಿ ಮಾಡಿದ ಹಾಗೆ ಅದೇ ರೀತಿಯಲ್ಲಿ ಅಲ್ಲಿ ಅವ್ರಿಗೆ ಪಿಕಪ್ ಅಂಡ್ ಡ್ರಾಪ್ ಫೆಸಿಲಿಟೀಸ್ ಅಂಡ್ ಅವ್ರಿಗಲ್ಲಿ ಮಸ್ಟಿಂಗ್ ಹೋಗ್ಬಿಟ್ಟು ಅದನ್ನ ಇದು ಮಾಡಬಹುದು ವಿಮೆನ್ ಸ್ಟಾಫ್ ನಮ್ಮಲ್ಲಿ ಸೆವೆಂಟಿ ಪರ್ಸೆಂಟ್ ಪೋಲಿಂಗ್ ಸ್ಟಾಫ್ ವಿಮೆನ್ ಪೋಲಿಂಗ್ ಸ್ಟಾಫ್ ಇರುತ್ತೆ ವಿಮೆನ್ ಪೋಲಿಂಗ್ ಸ್ಟಾಫ್ ಆರ್ ಆಲ್ ಡಿಪ್ಲಾಯ್ಡ್ ಇನ್ ದೇರ್ ಓನ್ ವರ್ಕಿಂಗ್ ಕಾನ್ಸ್ಟಿಟ್ಯೂನ್ಸ್ ಅಂದ್ರೆ ಬಂಟ್ವಾಡದಲ್ಲಿ ಕೆಲಸ ಮಾಡುವವರು ಬಂಟ್ವಾಡ್ ಒಳಗಡೆನೆ ಡಿಪ್ಲಾಯ್ ಆಗಿದ್ದಾರೆ ಓನ್ಲಿ ಮೇಲ್ ಅವ್ರು ಮಾತ್ರ ಇಲ್ಲಿಂದ ಬೇರೆ ಕಡೆ ರ್ಯಾಂಡಮೈಸ್ ಆಗಿ ಹೋಗಿ ಸೊ ಅದೆಲ್ಲ ಕೂಡ ಈಗ ನಾವು ಪ್ಲಾನ್ ಮಾಡ್ಕೊಂಡಿದ್ದೇವೆ ಆಲ್ ವಿಮನ್ ಪೋಲಿಂಗ್ ಪಾರ್ಟೀಸ್ ಎಷ್ಟು ಒಬ್ಬರೇ ವಿಮನ್ ಇರುವಂತಹ ಪೋಲಿಂಗ್ ಪಾರ್ಟೀಸ್ ಯಾವುದು ಇರಲಿಲ್ಲ ಮಿನಿಮಮ್ ಟು ವಿಮನ್ ಪೋಲಿಂಗ್ ಪಾರ್ಟೀಸ್ ಅಷ್ಟೇ ಇರುವಂತದ್ದು ಸೊ ಅವರಿಗೆ ಅಲ್ಲಿ ಎಲ್ಲಿ ವಾಸ ಇರಬೇಕು ಏನು ಎಲ್ಲ ಫೆಸಿಲಿಟೀಸ್ ಬಗ್ಗೆ ನಾವು ಈಗಾಗಲೇ ಕ್ರಮವನ್ನು ವಹಿಸಿದ್ದೇವೆ ಅದಕ್ಕೆ ಪ್ರತ್ಯೇಕ ಆಫೀಸರ್ಸ್ ಅನ್ನು ಕೂಡ ನಿಯಮಿತ ಮಾಡಿದ್ದೇವೆ ಸೆಕ್ಟರ್ ಆಫೀಸರ್ ಬಿಟ್ಟು ದರ್ ಆರ್ ಆಲ್ಸೋ ಕೋಲಿಂಗ್ ಪರ್ಸನಲ್ ವೆಲ್ಫೇರ್ ಆಫೀಸರ್ಸ್ ಫಾರ್ ಈಚ್ ಅಸೆಂಬ್ಲಿ ಸೆಗ್ಮೆಂಟ್ ಅಂಡ್ ಡಿಸ್ಟಿಕ್ ಮೈನಾರಿಟಿ ಆಫೀಸರ್ ಫಾರ್ ದಿ ಎಂಟೈರ್ ಸ್ಟೇಟ್ ದೇ ವಿಲ್ ದೇರ್ ನಂಬರ್ಸ್ ಆರ್ ಆಲ್ಸೋ ಬಿ ಶೇರ್ ಫಾರ್ ಎನಿ ಸಚ್ ಕನ್ಸರ್ನ್ಸ್ ಅಶೋರ್ಡ್ ಮಿನಿಮಮ್ ಫೆಸಿಲಿಟೀಸ್ ಈಗಾಗಲೇ ಮಾರ್ಕ್ ಮಾಡಿ ಕೊಟ್ಟಿದ್ದೇವೆ ಅದನ್ನು ಸರ್ಟಿಫೈ ಮಾಡಿಕೊಂಡಿದ್ದಾರೆ ಇದು ಬಿಟ್ಟು ಕೋಲಿಂಗ್ ಸ್ಟೇಷನ್ ಅಲ್ಲಿ ನಮ್ಮ ಬಿ ಎಲ್ ವೋಟರ್ ಸ್ಟೇ ಸೆಂಟರ್ ಅಲ್ಲಿ ಅವರು ಕೂತ್ಕೊಳ್ಳಿಕ್ಕೆ ಬೇಕಾಗುವಂತಹ ಫೆಸಿಲಿಟೀಸ್ ಮಾಡಲಾಗಿದೆ ಎಲ್ಲಿ ಶೇಡ್ ಬೇಕಾಗುತ್ತೆ ಅಲ್ಲಿ ಶೇಡ್ ಮಾಡಲಿಕ್ಕೂ ಫೆಸಿಲಿಟೀಸ್ ಮಾಡಲಾಗಿದೆ ಆಸ್ ಫಾರ್ ಅಸ್ ಪೋಸ್ಟಲ್ ಬ್ಯಾಲೆನ್ಸ್ ಆಫ್ ಕನ್ಸರ್ನ್ ಸೋ ಫಾರ್ ಔಟ್ ಆಫ್ ಅಂದ್ರೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ವೋಟರ್ಸ್ ನಮ್ಮಲ್ಲಿ ಕೋರ್ ಡ್ಯೂಟಿಯಲ್ಲಿ ಇರುವವರು ಅವಕಾಶ ಇರುತ್ತೆ ಅಲ್ಲಿ ಕಾಸ್ ಮಾಡಿದ ನಂತರ आया मतगे पर्सनल ಡ್ರೈವರ್ಸ್ ಮತ್ತೆ ನಮ್ಮ ಪೋಲಿಂಗ್ ಸ್ಟಾಫ್ ಎಲ್ಲರೂ ಸೇರಿ ಯಾರ್ಯಾರೆಲ್ಲ ಇ ಡಿ ಸಿ ಎಲಿಜಿಬಲ್ ಇದ್ದಾರೆ ಅಷ್ಟು ಜನರಿಗೆ ಇ ಡಿ ಸಿ ಎಷ್ಟು ಸೊ ಆ ಇ ಡಿ ಸಿ ಇಟ್ಕೊಂಡು ದೇ ವಿಲ್ ಬಿ ಕಾಸ್ಟಿಂಗ್ ದೇ ವೋಟ್ಸ್ ಇನ್ ದಾಟ್ ಪೋಲಿಂಗ್ ಸ್ಟೇಷನ್ ಇಸ್ ಎಫ್ ಅವರು ಆ ಪೋಲಿಂಗ್ ಸ್ಟೇಷನ್ ನ ಮತದಾರ ಆಗಿರುವುದಿಲ್ಲ ಅದಕ್ಕೆ ಅವರಿಗೆ ಕೊನೆಯ ಸಂಖ್ಯೆ ನಂತರ ಅವ್ರ ಸಂಖ್ಯೆ ಬರೆದು ಅವರು ಮತ ಚಲಾಯಿಸಲಿಕ್ಕೆ ಅವಕಾಶ ಮಾಡಿಕೊಳ್ಳಲಾಗುತ್ತೆ ಇದು ಯಾವುದೇ ರೀತಿಯಲ್ಲಿ ಇದು

मोर जना इनका क्लेम माता बना चाहिए सर राइट दिस इज विद रिगार्ड्स टू द प्रिपरेशंस दैट वी हैव डन सो फार रिगार्डिंग द ला ऑर्डर स्पेसिफिक पुलिस स्पेसिफिक इदना कमिश्नर मत्तु एसटी और तिलस्तरे आई इन 72 आवर्स 48 आवर्स के नानो तिलस लिखे इगा बाय so, सो इगा

ತದನಂತರ ಯಾವುದೇ ರೀತಿಯಲ್ಲಿ ರ್ಯಾಲಿ ಬೀದಿ ಬೀದಿ ಪ್ರಚಾರಗಳು ಇದು ಮಾಡಲಿಲ್ಲ ಅಂದ್ರೆ ನೋ ಆರ್ಗನೈಸ್ ಈವೆಂಟ್ಸ್ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವಂತ ಅವಕಾಶ ಬಿಟ್ಟು ಬೇರೆ ಯಾವುದೇ ಅವಕಾಶ ಇರುವುದಿಲ್ಲ ಈ ಮುಕ್ತಾಯ ಆಗುವಂತ ಈ ಫಾರ್ಟಿ ಏಟ್ ಅವರ್ಸ್ ಸೈಲೆನ್ಸ್ ಪೀರಿಯಡ್ ಅಂತ ಏನ್ ಹೇಳ್ತದೆ ಈ ಸೈಲೆನ್ಸ್ ಪೀರಿಯಡ್ ಸ್ಟಾರ್ಟ್ ಆದ ಕೂಡಲೇ ಯಾವುದೇ ಪೊಲಿಟಿಕಲ್ ಫಂಕ್ಷನರೀಸ್ ಕ್ಯಾಂಪೇನ್ ಅಲ್ಲಿ ತೊಡಗಿಕೊಂಡಿರುವಂತವರು ಪೊಲಿಟಿಕಲ್ ಫಂಕ್ಷನರೀಸ್ ಈ

ಘೋಷಿಸಿದ್ದೇವೆ ಕೇರಳ ಅದೇ ವಿಷಯ ವೋಟಿಂಗ್ ಗೆ ಹೋಗ್ತಾ ಇರೋದರಿಂದ ಅವರು ಕೂಡ ಘೋಷಣೆ ಮಾಡಿದ್ದಾರೆ ಸೊ ಅದರಿಂದ ಅಡಿಷನಲ್ ಆರ್ಡರ್ ಒನ್ ಫಾರ್ಟಿ ಫೋರ್ ಆರ್ಡರ್ ಜಾರಿಯಲ್ಲಿ ಆಗಿದೆ ಜಾರಿ ಮಾಡಿದ್ದೇವೆ ಈಗಾಗಲೇ ಅದು ಸಹ ಇದೇ ಪೀರಿಯಡ್ ಅಲ್ಲಿ ಒನ್ ಫಾರ್ಟಿ ಫೋರ್ ಆರ್ಡರ್ಸ್ ಚಾಲ್ಟೆ ಇರ್ತದೆ ಯಾವುದೇ ಸಮಾರಂಭಗಳಿಗೆ ಐದು ಜನ ಮೇಲ್ಪಟ್ಟವರಿಗೆ ಇದು ಮಾಡಲಿಕ್ಕೆ ಅವಕಾಶ ಈ ಪೀರಿಯಡ್ ಅಲ್ಲಿ ಇರುವುದಿಲ್ಲ ಲೌಡ್ ಸ್ಪೀಕರ್ಸನ್ನ ಅನ್ನ ಈ ಫಾರ್ಟಿ ಏಟ್ ಅಲ್ಲಿ ಯಾವುದೇ ಅವಕಾಶ ಇರುವುದಿಲ್ಲ ಯಾವುದೇ ಪ್ರಚಾರದಲ್ಲಿ ಮತ್ತೆ ಬೇರೆ ಏನಾದ್ರೂ ಊಟ ಬಳಸುವಂತದ್ದು ಇದು ಆತರ ಏನಾದ್ರೂ ಪ್ರೈವೇಟ್ ಈವೆಂಟ್ಸ್ ಇದ್ರೆ ಪೊಲಿಟಿಕಲ್ ಈವೆಂಟ್ಸ್ ನೆಪ ಇಟ್ಕೊಂಡು ಪೊಲಿಟಿಕಲ್ ಆಗಿ ಏನಾದ್ರು ಅದ್ರ ಮೇಲೆ ನಾವು ಕ್ರಮ ವಹಿಸ್ತೇವೆ ಪ್ಲಸ್ ಆಕ್ಟ್ ಅಲ್ಲಿ ಈ ಒಂದು ಪೀರಿಯಡ್ ಅಲ್ಲಿ ಪೋಲ್ ಡೇ ಅಲ್ಲಿ ವೆಹಿಕಲ್ ಪರ್ಮಿಷನ್ ಎಷ್ಟು ಕೊಡಬೇಕು ಅನ್ನೋದನ್ನ ಈಗಾಗಲೇ ಪೊಲಿಟಿಕಲ್ ಪಾರ್ಟೀಸ್ ಗೆ ತಿಳಿಸಿದ್ದೇವೆ ಕ್ಯಾಂಡಿಡೇಟ್ ಪ್ಲಸ್ ಎಲೆಕ್ಷನ್ ಏಜೆಂಟ್ ಗೆ ಈ ಡಿಪಾರ್ಟ್ಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಇದೆ ಮತ್ತೆ ಒನ್ ವೆಹಿಕಲ್ ಫಾರ್ ಈಚ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ಅವಕಾಶ ಇದೆ ಆ ವೆಹಿಕಲ್ ಪರ್ಮಿಷನ್ ಹೊಸದಾಗಿ ತಗೋಬೇಕು ಅದನ್ನು ಮಾತ್ರ ಅವರು ಬಳಸಲಿಕ್ಕೆ ಅವಕಾಶ ಇದೆ ಕ್ಯಾಂಡಿಡೇಟ್ ಮತ್ತು ಅವರ ಎಲೆಕ್ಷನ್ ಏಜೆಂಟ್ ಒಬ್ಬರ ನೇಮಕ ಮಾಡ್ಕೊಂಡಿರ್ತಾರೆ ಅವರು ಮಾತ್ರ ಪೋಲಿಂಗ್ ಸ್ಟೇಷನ್ ವಿಸಿಟ್ ಮಾಡಲಿಕ್ಕೆ ಅವಕಾಶ ಇದೆ ಯಾವುದೇ ಆಮ್ಡ್ ಪರ್ಸನ್ ಅನ್ನ ಇಟ್ಕೊಂಡು ಹೋಗ್ಲಿಕ್ಕೆ ಯಾರಿಗೂ ಸಹ ಅವಕಾಶ ಇಲ್ಲ ಪೋಲಿಂಗ್ ಸ್ಟೇಷನ್ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ

ಓಟ್ ಆಗ್ಲಿಕ್ಕೆ ಕಂಪಲ್ಸರಿ ಇಲ್ಲದಿದ್ರು ಆ ಇನ್ಫಾರ್ಮೇಶನ್ ಸ್ಲಿಪ್ ಇಟ್ಕೊಂಡು ಬಂದ್ರೆ ಅವರ ಪೋಲಿಂಗ್ ಸ್ಟೇಷನ್ ಅವರ ಇದನ್ನ ತುಂಬಾ ಸುಲಭ ಆಗ್ತದೆ ಅನುಕೂಲ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ತೇವೆ ಆದ್ರೆ ಹನ್ನೆರಡು ದಾಖಲೆಗೆಲ್ಲ ಪಟ್ಟಿಯನ್ನ ಕೊಟ್ಟಿದ್ದೇವೆ ಆ ಹನ್ನೆರಡು ದಾಖಲೆಯಲ್ಲಿ ಯಾವುದೇ ಒಂದು ದಾಖಲೆಯನ್ನ ಇಟ್ಕೊಂಡ್ರೆ ಅವರು ಅಲ್ಲಿ ಓಟ್ ಮಾಡಲಿಕ್ಕೆ ಅವಕಾಶ ಇದೆ ನಿಮ್ಮ ಪೋಲಿಂಗ್ ಸ್ಟೇಷನ್ ಡೀಟೇಲ್ಸ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ವೋಟರ್ ಇನ್ಫಾರ್ಮೇಷನ್ ಸ್ಲಿಪ್ ಅಲ್ಲಿ ಮಾಡಬಹುದು ಅಪಾರ್ಟ್ ಫ್ರಮ್ ದಟ್ ವೋಟರ್ ಹೆಲ್ಪ್ ಲೈನ್ ಆಪ್ ವೋಟರ್ ಹೆಲ್ಪ್ ಲೈನ್ ಆಪ್ ಹ್ಯಾಸ್ ಅಡಿಷನಲ್ ಫೀಚರ್ಸ್ ಇಸ್ ಟೈಮ್ ಎಪಿಕ್ ನಂಬರ್ ನಿಮಗೆ ಗೊತ್ತಿಲ್ಲದಿದ್ರು ನಿಮ್ಮ ಹೆಸರು ಮುಖಾಂತರನು ಸಹ ಅದಲ್ಲಿ ಹೆಸರು ಮತ್ತೆ ನಿಮ್ಮ ಫಾದರ್ಸ್ ನೇಮ್ ಆರ್ ರಿಲೇಟಿವ್ಸ್ ನೇಮ್ ಅಂತ ಅದರಲ್ಲಿ ಬರುತ್ತೆ ಇಟ್ ಇಸ್ ಸ್ಟಿಲ್ ಲೀಡಿಂಗ್ ಯು ಟು ದಿ ಎಲೆಕ್ಟ್ರಾನಿಕ್ ಸೋ ಅದೆಲ್ಲ ಕೂಡ ಅನುಕೂಲ ಮಾಡಿಕೊಡಕ್ಕೆ

ಮತ್ತೆ ಯಾವುದೇ ರೀತಿಯ ಸಿಂಪಲ್ ಅನ್ನ ಡಿಸ್ಪ್ಲೇ ಮಾಡುವಂತದ್ದು ಬ್ಯಾನರ್ ಪೋಸ್ಟರ್ ಯಾವ್ದು ಕೂಡ ಯಾವುದೇ ರೀತಿಯಲ್ಲಿ ಅವಕಾಶ ಇಲ್ಲ ಒಟ್ಟಾರೆ ನಲವತ್ತೆಂಟು ಗಂಟೆ ಸೈಲೆನ್ಸ್ ಪೀರಿಯಡ್ ಅಲ್ಲಿ ನೋ ಆಪರ್ಚುನಿಟಿ ಫಾರ್ ಯು ಟು ಡಿಸ್ಪ್ಲೇ ಎನಿ ಕೈಂಡ್ ಆಫ್ ಪೋಸ್ಟರ್ಸ್ ಆರ್ ಬ್ಯಾನರ್ಸ್ ನಿಮಗೆ ಬಟ್ ಈ ಟೂ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಒಟ್ಟು ಡಿಸೈನ್ ಆಗಿದೆ ಟೂ ಹಂಡ್ರೆಡ್ ಮೀಟರ್ಸ್ ಒಳಗಡೆ ನೀವು ಶಾಲು ಬಟ್ಟೆ ಇಲ್ಲ ಬೇರೆ ರೀತಿಯಲ್ಲಿ ಯಾವುದೇ ಸಿಂಹೆ ಮತ್ತು ಪಾರ್ಟಿಯ ಕಲರ್ಸ್ ಅನ್ನ ಪ್ರದರ್ಶಿಸೋದಕ್ಕೆ ಅವಕಾಶ ಇರುವುದಿಲ್ಲ ಟೂ ಹಂಡ್ರೆಡ್ ಮೀಟರ್ಸ್ ದಾಟಿ ಪುಟ್ ಫೆಸಿಲಿಟೇಷನ್ ಸೆಂಟರ್ ಒಂದು ಟೇಬಲ್ ಎರಡು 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 ಜನನಲ್ಲಿ ಕೂಸ್ಕೊಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಅವರಿಗೆ ನಿಗದಿಪಡಿಸಿರುವಂತಹ ಸೈಜ್ ಅಲ್ಲಿ ಒಂದು ಬ್ಯಾನರ್ ಮತ್ತು ಒಂದು ಫ್ಲಾಗ್ ಹಾಕೋಕೆ ಅವಕಾಶ ಇದೆ ಬಟ್ ಅಲ್ಲಿ ಯಾವುದೇ ರೀತಿಯಲ್ಲಿ ಜನಸಂದ್ರಿಯಾಗಲಿ ಬೇರೆ ಯಾರಾದರೂ ಬಂದು ಕೂತ್ಕೊಳ್ಳಿ ಅಲ್ಲಿ ಅವಕಾಶ ಇಲ್ಲ ಮೊಬೈಲ್ ಫೋನ್ ದಿಸ್ ವೆರಿ ಇಂಪಾರ್ಟೆಂಟ್ ಮೊಬೈಲ್ ಫೋನ್ಸ್ ಯಾವುದೇ ಕಾರಣಕ್ಕೆ ಪೋಲಿಂಗ್ ಸ್ಟೇಷನ್ ಒಳಗಡೆ ತಗೊಂಡು ಹೋಗಲಿಕ್ಕೆ ಅವಕಾಶ ಇಲ್ಲ ಯಾರಿಗೂ ಸಹಾಯ ಇಲ್ಲ ಒನ್ಲಿ ದ ಪಿ ಆರ್ ಓ ಅಂಡ್ ಪೋಲಿಂಗ್ ಪರ್ಸನಲ್ ಫಾರ್ ಗಿವಿಂಗ್ ಡೇಟಾ ನಮಗೆ ಮಾಹಿತಿ ಕೊಡ್ಲಿಕ್ಕೆ ಅಲ್ಲಿ ಸೈಲೆಂಟ್ ಮೋಡ್ ಅಲ್ಲಿ ಇಟ್ಕೊಂಡು ಅದನ್ನ ಬಳಸಿಕೊಳ್ಳಲಿಕ್ಕೆ ಪೋಲಿಂಗ್ ಸ್ಟಾಫ್ ಮಾತ್ರ ನಾವು ಅವಕಾಶ ಕೊಟ್ಟಿದ್ದೇವೆ ಅಲ್ಲಿ ಬರುವಂತ ಎಲೆಕ್ಷನ್ ಏಜೆಂಟ್ ಆಗಲಿ ಇಲ್ಲ ಬೇರೆ ಯಾರು ಕೂಡ ಈವನ್ ಇಂಥ ಕ್ಯಾಂಡಿಡೇಟ್ ಅಲ್ಲಿ ಹೋಗುವುದಾದ್ರೆ ಪೋಲಿಂಗ್ ಸ್ಟೇಷನ್ ಒಳಗೆ ಹೋಗುವುದು ಮುಂಚೆ ಮೊಬೈಲ್ ಅನ್ನು ಹೊರಗಡೆ ಕೊಟ್ಟು ಬಟ್ ಯಾವುದೇ ಕಾರಣಕ್ಕೆ ಮೊಬೈಲ್ ಅನ್ನ ಒಳಗಡೆ ತಗೊಂಡು ಅವಕಾಶ ಇಲ್ಲ ಸೇಫ್ ಕಸ್ಟಡಿ ಅವಕಾಶ ಸೇಫ್ ಕಸ್ಟಡಿಗೆ ಅವಕಾಶ ಮಾಡಿ ಕೊಟ್ಟಿದ್ದೇವೆ ಒಂದು ಇದು ಬಟ್ ನಾವು ವಿನಂತಿ ಮಾಡ್ಕೊಳ್ತೇವೆ ನಿಮ್ಮ ಮುಖಾಂತರ ದಟ್ ಮೊಬೈಲ್ ತರದೇ ಇದ್ರೆ ಇಟ್ ಬಿ ಈಸಿ ಫಾರ್ ಯು ಬೇಗ ಬಂದು ಬೇಗ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ ಯಾಕಂತ ಹೇಳಿದ್ರೆ ಮತ್ತೆ ಹ್ಯಾಂಡ್ ಓವರ್ ಮಾಡಿ ಮತ್ತೆ ತಗೊಂಡು uh, anwantadu irutte but we are we are doing provision for giving the safe custody but we will appeal that uh, that be used to the minimum ನಿಮ್ಮ ಗಾಡಿಯನ್ನು ಬೇರೆ ಯಾರು ಕೊಟ್ಟು ಹೋಗಿ ಆ ತರ ಬರೋದು ಸುತ್ತ ಮೊಬೈಲ್ ಫೋನ್ ಅನ್ನ ಪೋಲಿಂಗ್ ಸ್ಟೇಷನ್ ಒಳಗಡೆ ಖಂಡಿತವಾಗಿ ನಿಷೇಧ ಇದೆ ಇದರಲ್ಲಿ ಯಾವುದೇ ರೀತಿಯಲ್ಲಿ ಎಕ್ಸಾಮ್ಷನ್ ಇಲ್ಲ ದಿಸ್ ಹ್ಯಾಸ್ ಟು ಬಿ ಕ್ಲಿಯರ್ಲಿ ಟೋಲ್ ಟು ಆಲ್ ವೋಟರ್ಸ್ ಅಂಡ್ ವಿಲ್ಸೋ ಅಪೀಲ್ ದಟ್ ದೇ ಡೋಂಟ್ ಕ್ರಿಯೇಟ್ ಎನಿ ಕನ್ಫ್ಯೂಷನ್ ಪೊಲೀಸ್

ಬಟ್ ನಾವು ಅಪೀಲ್ ಮಾಡೋದು ಏನಂದ್ರೆ ವೋಟರ್ಸ್ ಬೆಟರ್ ನಾಟ್ ಟು ಕ್ರಿಯೇಟ್ ಅಲ್ಲಿ ಅಲ್ಲಿ ಒಂದು ಕ್ಯೂ ಆಗುತ್ತೆ ಇಲ್ಲೊಂದು ಕ್ಯೂ ಆಗುತ್ತೆ ಅಷ್ಟೇ ಇಟ್ಸ್ ಡಿಸ್ಕಂಫರ್ಟಬಲ್ ಫಾರ್ ಇಟ್